Hi everyone, good morning, ನಮಸ್ಕಾರ. ನಾನು ನಿಮ್ಮ ಮಲೆನಾಡಿನ ಮನೆ ಮಗಳು Suchita Nagnagta. Welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ಕುಂಬಳಕಾಯಿ ಮಜ್ಜಿಗೆ ಹುಳಿನ ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಮ್ಮ ಮಾಡುವಂತಹ ಈ ಸ್ಪೆಷಲ್ ಮಜ್ಜಿಗೆ ಹುಳಿನ ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಖಂಡಿತ ಪದೇ ಪದೇ ಟ್ರೈ ಮಾಡ್ತಾನೆ ಇರ್ತೀರಾ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಅಥವಾ ವಿಸಿಟ್ ಮಾಡಿನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ ಬಟನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ರೀಚ್ ಆಗುತ್ತೆ. ಈ ರೀತಿ ಮಜ್ಜಿಗೆ ಹುಳಿನ ಮಾಡಿಕೊಂಡು ನೀವೇನಾದರೂ ಊಟ ಮಾಡೋದಕ್ಕೆ ಕೂತ್ಕೊಂಡ್ರೆ ಒಂದು ತಟ್ಟೆ ಅನ್ನ ಖಾಲಿಯಾಗಿದ್ದೇ ಗೊತ್ತಾಗೋದಿಲ್ಲ. ಹಾಗೆ ತಟ್ಟೆನಲ್ಲಿರೋ ಅನ್ನ ಅಷ್ಟೇ ಅಲ್ಲ, ತಪ್ಪಲೆನಲ್ಲಿರೋ ಸಾರು ಕೂಡ ಖಾಲಿಯಾಗತ್ತೆ. ಅಷ್ಟು ಸೂಪರಾಗಿರುತ್ತೆ ಈ ಮಜ್ಜಿಗೆ ಹುಳಿ. ಬನ್ನಿ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾವಿವಾಗ ಈ ಬೂದ್ ಕುಂಬಳಕಾಯಿನ ತೊಳ್ಕೊಂಡು ಮೇಲೆ ಬೂದಿ ಇರುತ್ತಲ್ವ, ಇದನ್ನೆಲ್ಲ ಪುಟ್ಟದಾಗಿ ಕಟ್ ಮಾಡ್ಕೊಬೇಕು. ಮೇಲಿರುವಂತಹ ಈ ಸಿಪ್ಪೆ ಹಾಗೆಯೇ ಒಳಗಿರುವಂತಹ ತಿರುಳು ಎರಡನ್ನೂ ತೆಗೆದು ನೀಟಾಗಿ ಪುಟ್ ಪುಟ್ಟಾಗಿ ಮಜ್ಜಿಗೆ ಹುಳಿಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪುಟ್ ಪುಟ್ಟಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಂದರೆ ಸೈಜ್ ದೊಡ್ಡ ಬೇಕಂದರೆ ನೀವು ದೊಡ್ಡದಾಗಿನೂ ಕಟ್ ಮಾಡ್ಕೊಬೋದು. ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಹುಳಿ ಮಾಡೋದಕ್ಕೆ ಫಸ್ಟ್ ಸ್ಟೆಪ್, ನಾವಿವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಕುಂಬಳಕಾಯಿನ, ಅದನ್ನು ಬೇಯಿಸ್ಕೊಬೇಕು. ನೀವು ಬೇಕಂದರೆ ಓಪನ್ ಪಾನಲ್ಲಿ ಕೂಡ ಒಂದು 10 ನಿಮಿಷ ಬೇಯಿಸ್ಕೊಬೋದು. ನಾನು ತುಂಬ ಬೇಗನೆ ಆಗಬೇಕು ಅಂತ ಈ ಪಾನಲ್ಲಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನ ಹಾಕ್ಕೊಂಡು ಹಾಗೆಯೇ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಒಂದು 2 ನಿಮಿಷ ಅಷ್ಟೇ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆಯೇ ಬೇಗನೆ ಬೆಂದ್ಕೊಳ್ಳುತ್ತೆ. ನೀವು ಬೇಡ ಹೀಗೆ ಅಂದರೆ ನೀವು ಓಪನ್ ಪಾನಲ್ಲೇ ಒಂದು 10 ನಿಮಿಷ ಬೇಯಿಸ್ಕೊಬೋದು. ಅದು ಬೇಯೋದ್ರೊಳಗಡೆ ನೋಡಿ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಒಂದು 3ರಿಂದ 4 ಸಿಗಳಷ್ಟಿದೆ. ನೀವು ಎಷ್ಟು ಜನ ಮನೆಯಲ್ಲಿ ಇದ್ದೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆಯೇ ಹಸಿಯಾಗಿರುವಂತಹ ಈರುಳ್ಳಿ, ಹಸಿಯಾಗಿರುವಂತಹ ಬೆಳ್ಳುಳ್ಳಿ ಒಂದು 5ರಿಂದ 6 ಹಿಲ್ಕಷ್ಟಿದೆ. ನಾವು ಮಾಡ್ತಾ ಇರೋಂತಹ ಈ ಮಜ್ಜಿಗೆ ಹುಳಿ 2ರಿಂದ 3 ಜನಕ್ಕೆ 2 ಹೊತ್ತಿಗೆ ಆಗೋಷ್ಟಿದೆ. ನೋಡಿ, ಈಗ 1.5 ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳೋಣ. ಹಸಿಯಾಗಿರುವಂತಹ ಧನಿಯಾ, ಇದನ್ನು ಯಾವುದು ಕೂಡ ನಾನು ಹುರ್ಕೊಂಡಿಲ್ಲ, ಹಾಗೆಯೇ ಹಾಕೋತಾ ಇರೋದು. ಜೀರಿಗೆ 1 ಸ್ಪೂನ್, ಹಸಿರು ಮೆಣಸಿನ್ಕಾಯಿ ಒಂದು 2 ಹಾಕೋತಾ ಇದ್ದೀನಿ. ನಾನು ಗಾಂಧಾರಿ ಮೆಣಸನ್ನು ಖಾರಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀನಿ. ಹಾಗಾಗಿ ನಮ್ಮ ಮಲೆನಾಡಿನ ಗಾಂಧಾರಿ ಮೆಣಸಿನ್ಕಾಯಿ ನಿಮಗೇನಾದರೂ ಸಿಗಲಿಲ್ಲ ಅಂದರೆ ಖಂಡಿತ ನೀವು ಈ ಗ್ರೀನ್ ಚಿಲ್ಲಿನ ಇನ್ನೂ ಒಂದೆರಡನ್ನ ಎಕ್ಸ್ಟ್ರಾ ಹಾಕ್ಕೊಬೋದು. ನೋಡಿ, ಇದೇನೆ ತುಂಬ ಚಿಕ್ಕ ಮೆಣಸಿನ್ಕಾಯಿ, ಖಾರ ಮಾತ್ರ ತುಂಬಾ ಇರುತ್ತೆ. ಎಷ್ಟು ಖಾರ ಅಂದರೆ 4 ದೊಡ್ಡ ಮೆಣಸಿನ್ಕಾಯಿಗೆ ಇದು ಒಂದು ಮೆಣಸಿನ್ಕಾಯಿ ಈಕ್ವಲ್ ಅನಿಸುತ್ತೆ, ಅಷ್ಟು ಖಾರ ಇರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಒಳ್ಳೆಯದು. ಹಾಗೆಯೇ ಇದರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತಾರೆ.
ಮತ್ತು 1 ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳೋಣ. ನೈಸ್ ಪೇಸ್ಟ್ ಆಗೋ ಹಾಗೆ ರುಬ್ಕೊಳ್ಳೋಣ. ಮಜ್ಜಿಗೆ ಹುಳಿಗೆ ಖಾರ ರೆಡಿ ಆಯಿತು. ತುಂಬ ಚೆನ್ನಾಗಿ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಹಸಿ ಜೀರಿಗೆ, ಹಸಿ ಈರುಳ್ಳಿ ಸ್ಮೆಲ್ ಸೂಪರ್, ಅಷ್ಟೇ ಟೇಸ್ಟಿಯಾಗಿರುತ್ತೆ ಈ ಮಜ್ಜಿಗೆ ಹುಳಿ. ನಾವಿವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾನ್ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಣ್ಣೆ ನಿಮ್ಮ ಇಷ್ಟಕ್ಕೆ ತಕ್ಕಾಗ ಹಾಕ್ಕೊಬೋದು. ನಾನು 1ರಿಂದ 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆಯೇ ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ ಚಟ್ಪಟ್ ಅಂತ ಸಿಡಿದ ನಂತರ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಣಗಿದ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಇದರಲ್ಲಿ ರೋಸ್ಟ್ ಆದರೆ ನಾವು ಮಜ್ಜಿಗೆ ಹುಳಿ ತಿನ್ನುವಾಗ ಏನೋ ಒಂದು ರೀತಿ ಈ ಒಣಗಿದ ಮೆಣಸಿನ್ಕಾಯಿ ಒಳಗಡೆ ಬೀಜ ಇರುತ್ತಲ್ವ, ಅದನ್ನು ಅಗದ್ರೆ ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಹೊತ್ತೋಗೋದಕ್ಕೆ ಬಿಡಬೇಡಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಸ್ವಲ್ಪ ಹಿಂಗೆ ಸೇರಿಸ್ಕೊಳ್ಳೋಣ. ಇದು ತುಂಬ ಹೊತ್ತೋದ್ರೆ ಚೆನ್ನಾಗಿರೋದಿಲ್ಲ. ನಾನು ಸ್ಟವ್ ಆಫ್ ಮಾಡಿಕೊಂಡು ನಂತರ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ತುಂಬ ಹೊತ್ತೋದ್ರೆ ಒಂದು ರೀತಿ ಕಪ್ಪಾದಾಗಾಗಿ ಆ ಟೇಸ್ಟೇ ಬರಲ್ಲ. ಹಾಗಾಗಿ ನೋಡಿ, ಇವಾಗ ನಮ್ಮ ಒಗ್ಗರಣೆ ರೆಡಿ ಆಯಿತು. ನಾವು ಮೊದಲೇ ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ವಲ್ವ ಕುಂಬಳಕಾಯಿ, ನೋಡಿ ಇಷ್ಟು ಬೆಂದಿದೆ. ಈ ಥರ ಟ್ರಾನ್ಸ್ಪರೆಂಟ್ ಆಗೋ ಥರ ಬೆಂದರೆ ಸಾಕಾಗತ್ತೆ. ತುಂಬಾ ಮಿಲ್ದೋದ್ರೆ ಚೆನ್ನಾಗಿರೋದಿಲ್ಲ. ನಾನು ಅದಕ್ಕೆ ಹೇಳಿದೆ, ನೀವು ಬೇಕಂದರೆ ಓಪನ್ ಪ್ಯಾನಲ್ಲೇ ಬೇಯಿಸ್ಕೊಳ್ಳಿ ಅಂತ. ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ, ಕುಂಬಳಕಾಯಿ ಕೂಡ ಬೆಂದಿದೆ. ಹಾಗೆಯೇ ನಾವು ಅದಕ್ಕೆ ಬೇಕಾಗಿರುವಂತಹ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿವಾಗ ಬೇಯಿಸ್ಕೊಂಡಿರುವಂತಹ ಕುಂಬಳಕಾಯಿ ಹಾಕೋತಾ ಇದ್ದೀನಿ. ಹಾಗೆಯೇ 1 ಕಪ್ಪಷ್ಟು ಮೊಸರು ಕೂಡ ಸೇರಿಸ್ಕೊಳ್ಳೋಣ ಇದ್ರ ಜೊತೆಯಲ್ಲಿ. ಮೊಸರು ಕ್ವಾಂಟಿಟಿ ನೀವು ಈ ಮಜ್ಜಿಗೆ ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೇನು ತೊಂದರೆ ಇಲ್ಲ, ಚೆನ್ನಾಗಿರತ್ತೆ. ಹಾಗೆಯೇ ನಾವಿವಾಗ ರುಬ್ಕೊಂಡಿರುವಂತಹ ಖಾರನ ರೆಡಿ ಮಾಡ್ಕೊಂಡಿದ್ದೀವಲ್ವ, ನಾನು ಇದನ್ನು ಬೇಯಿಸಿರುವಂತಹ ಕುಂಬಳಕಾಯಿ ನೀರಲ್ಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿನೂ ಬೇಡ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ನೋಡಿ, ಈ ರೀತಿನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನಾನು ಕುಂಬಳಕಾಯಿ ಬೇಯುವಾಗಲೂ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ನೋಡಿಕೊಂಡು ಉಪ್ಪನ್ನು ಸೇರಿಸ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡಿಕೊಂಡು ಒಂದು ಊಟಕ್ಕೆ ಸರ್ವ್ ಮಾಡೋಕ್ಕಿಂತ ಮೊದಲು ಒಂದು ಅರ್ಧ ಗಂಟೆ ಮೊದಲು ಮಾಡಿಟ್ಕೊಂಡ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿ ಕುಂಬಳಕಾಯಿಗೆ ಹಿಡ್ಕೊಂಡಿರುತ್ತೆ. ಇದನ್ನು ಯಾವುದೇ ರೀತಿ ಕುದಿಸೋದು ಬೇಡ. ಮೊಸರು ಹಾಕಿ ಹಾಗೆ ಖಾರ ಹಾಕಿ ಕುದಿಸೋದಿಲ್ಲ, ಹಸಿಯಾಗಿಯೇ ಇದನ್ನು ಉಪಯೋಗಿಸೋದು. ಒಂದು ಸಾರಿ ನೀವೇನಾದರೂ ಈ ರೀತಿನಲ್ಲಿ ಟ್ರೈ ಮಾಡಿದ್ರೆ ಮಜ್ಜಿಗೆ ಹುಳಿನ ಖಂಡಿತ ಪದೇ ಪದೇ ಮಾಡ್ತಾ ಇರ್ತೀರ. ಯಾಕಂದರೆ ಇದು ತುಂಬಾ ಸಿಂಪಲ್, ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೊಬೋದು. ಯೂಶ್ವಲ್ ಆಗಿ ನೀವು ಮಜ್ಜಿಗೆ ಹುಳಿಗೆ ಕಡಲೆಬೇಳೆ ಎಲ್ಲ ನೆನೆಸ್ಕೊಂಡು ಹಾಕೋದನ್ನು ನೋಡಿರ್ತೀರ. ಆ ಮಜ್ಜಿಗೆ ಹುಳಿಗಿಂತ ಇದು ಸೂಪರ್ ಆಗಿರುತ್ತೆ. ಒಂದೇ ರೀತಿ ಕುಂಬಳಕಾಯಿ ಮಜ್ಜಿಗೆ ಹುಳಿ ತಿಂದು ಬೋರ್ ಆಗಿದ್ರೆ ಖಂಡಿತ ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಆಮೇಲೆ ಬೇರೆ ಥರ ಮಜ್ಜಿಗೆ ಹುಳಿ ಮಾಡೋದನ್ನು ನೀವು ಮರ್ತೋಗ್ಬಿಡ್ತೀರ.
ಮಜ್ಜಿಗೆ ಹುಳಿನ ತುಂಬ ಡಿಫ್ರೆಂಟಾಗಿ ಸಿಂಪಲಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ರೆಸಿಪಿನಲ್ಲಿ ನೋಡ್ಕೊಂಡು ಬಂದ್ವಿ. ಅಮ್ಮ ಮಾಡುವಂತಹ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಯಲ್ಲಿ ನಾನು ಇನ್ನೊಂದು ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye, keep smiling always.